ಎಷ್ಟೋ ಕಾಲದಿಂದ ನಾವು ಬರೀ ಆ ಐದು ಸೆನ್ಸ್ಗಳನ್ನು ಒಪ್ಕೊಂಡಿದ್ದೀವಿ ಅಲ್ವಾ? ಬೇಸಿಕ್ ಪೇಂಟ್ ಸೆಟ್ನಲ್ಲಿ ಬರೋ ಮೇನ್ ಕಲರ್ಸ್ ತರ ಅಂದ್ಕೊಳ್ಳಿ. ಕೆಂಪು, ನೀಲಿ, ಹಸಿರು ಅವಶ್ಯಕವಾಗಿ ಬೇಕಾಗಿರೋದು ನಿಜ. ಆದರೆ ನಾವು ಆಕ್ಚುಲಿ ನೋಡೋಕೆ ಆಗೋ ಎಲ್ಲಾ ಡಿಫ್ರೆಂಟ್ ಶೇಡ್ಸ್ಗೂ ಇದು ಕಮ್ಮಿ ಅನ್ಸುತ್ತೆ. ನಮ್ಮ ಐದು ಸೆನ್ಸ್ಗಳಿಗೂ ಅದೇ ತರ ಅವಶ್ಯಕವಾದ ನಿಜ. ಆದರೆ ನಾವು ಏನೇನು ಸೆನ್ಸ್ ಮಾಡೋಕೆ ಆಗುತ್ತೆ ಅನ್ನೋ ಪೂರ್ತಿ ಕತೆ ಇದು ಹೇಳಲ್ಲ. ಒಂದ್ಸಲ ಯೋಚನೆ ಮಾಡಿ, ಕಣ್ಣು ಮುಚ್ಕೊಂಡು ನಿಮ್ಮ ಬೆರಳಿಂದ ನಿಮ್ಮ ಮೂಗ್ನ ಮುಟ್ಟೋಕೆ ಟ್ರೈ ಮಾಡಿ. ಮಾಡೋಕೆ ಆಗುತ್ತೆ ಅಲ್ವಾ? ನೋಡ್ದೇನೆ ನಿಮ್ಮ ಕೈ ಮತ್ತೆ ಮೂಗು ಎಲ್ಲಿದೆ ಅಂತ ನಿಮ್ಗೆ ಹೆಂಗ್ ಗೊತ್ತು? ಅದು ಬರೀ ಸ್ಕಿನ್ ಮೇಲೆ ಏನೋ ಫೀಲ್ ಆಗೋದಲ್ಲ, ಅದು ನಮ್ಮನ್ನು ಮೊದಲನೇ ಸೀಕ್ರೆಟ್ ಸೆನ್ಸ್ಗೆ ಕರ್ಕೊಂಡು ಹೋಗುತ್ತೆ, ಪ್ರೊಪ್ರಿಯೋಸೆಪ್ಷನ್. ಅದು ಹೆಂಗಂದ್ರೆ ನಿಮ್ಮ ಬಾಡಿಗೆ ತನ್ನದೇ ಆದ ಬಿಲ್ಟಿನ್ ಅವೇರ್ನೆಸ್ ಇರುತ್ತೆ, ನಿಮ್ಮ ಕೈ ಕಾಲು ಮತ್ತೆ ಎಲ್ಲಾನು ಒಂದಕ್ಕೊಂದು ಎಲ್ಲಿ ರಿಲೇಷನ್ನಲ್ಲಿ ಇದಾವೆ ಅಂತ. ನೀವು ನಿಮ್ಮ ಕಾಲು ನೋಡ್ಕೊಂಡೇ ನಡೆಯೋ ಅವಶ್ಯಕತೆ ಇಲ್ಲದೆ ನಡೆಯೋಕೆ ಹೆಲ್ಪ್ ಮಾಡೋ ಸೈಲೆಂಟ್ ಹೀರೋ ಇದು. ಇಲ್ಲಾಂದ್ರೆ ಕೀಬೋರ್ಡ್ ಕಡೆ ನೋಡದೆ ಟೈಪ್ ಮಾಡೋಕೆ ಹೆಲ್ಪ್ ಮಾಡುತ್ತೆ. ಸೊ ಬರೀ ನಿಮ್ಮ ಸ್ಕಿನ್ ಮೇಲೆ ಪ್ರೆಷರ್ ಫೀಲ್ ಆಗೋದು, ನಿಮ್ಮ ಎಲ್ಬೋ ಪರ್ಫೆಕ್ಟ್ ರೈಟ್ ಆಂಗಲ್ನಲ್ಲಿ ಬೆಂಡಾಗಿದೆ ಅಂತ ತಿಳ್ಕೊಳ್ಳೋದು ಒಂದೇನಾ? ಇಲ್ಲ ಗುರು, ಖಂಡಿತ ಅಲ್ಲ. ಪ್ರೊಪ್ರಿಯೋಸೆಪ್ಷನ್ ಅದರದ್ದೇ ಆದ ವಿಷಯ ನಿಮ್ಮ ಬಾಡಿಯಲ್ಲಿದೆ ಅಂತ ನಿಮ್ಮೊಳಗೆ ಕಾನ್ಸ್ಟೆಂಟ್ ಆಗಿ ಒಂದು ಚಿಕ್ಕ ಅಪ್ಡೇಟ್ ಆಗ್ತಾ ಇರುತ್ತೆ. ಏನ್ರಿ ಕುತೂಹಲಿಗಳೇ, ನಮ್ಗೆ ಆ ಐದು ಇಲ್ಲ ಆರು ಸೆನ್ಸ್ಗಳನ್ನ ಬಿಟ್ಟು ಬೇರೆ ಎಷ್ಟೋ ಸೆನ್ಸ್ಗಳಿವಂತೆ ಗೊತ್ತಾ? ನಮ್ಮ ಫುಲ್ ವಿಡಿಯೋ ಮನುಷ್ಯರಿಗೆ ಬರೀ ಐದು ಅಥವಾ ಆರು ಸೆನ್ಸ್ಗಳಿಲ್ಲ ಬರ್ತಾ ಇದೆ. ನೋಡ್ರೆ ನೀವು ಶಾಕ್ ಆಗ್ತೀರಿ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಆ ನೋಟಿಫಿಕೇಶನ್ ಬೆಲ್ ಒತ್ತಿ. ವಿಡಿಯೋ ರಿಲೀಸ್ ಆದ ತಕ್ಷಣ ನಿಮ್ಗೆ ಗೊತ್ತಾಗುತ್ತೆ. ಹಂಗಾದ್ರೆ ಮನುಷ್ಯರ ಗ್ರಹಿಕೆ ಬಗ್ಗೆ ನಿಮ್ಗೊಂದು ಹೊಸ ಪರ್ಸ್ಪೆಕ್ಟಿವ್ ಸಿಗುತ್ತೆ.